ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter chapter ನ ಹೆಸರು ನೀವು ಅನುಸರಿಸಲು ಹುಟ್ಟಿದವರಲ್ಲ, ನೀವು ನಾಯಕತ್ವಕ್ಕೆ ಹುಟ್ಟಿದ್ದೀರಿ. ಅಂದರೆ ನಾವು ಫಾಲೋ ಮಾಡೋಕ್ಕೆ ಹುಟ್ಟಿದವರಲ್ಲ, ಲೀಡರ್ಶಿಪ್ಗೆ ಹುಟ್ಟಿದ್ದೀವಿ, ಲೀಡರ್ ಆಗೋಕ್ಕೆ ಹುಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಲೀಡರ್ ಅಂದ ತಕ್ಷಣ ನಮ್ಗೆಲ್ರಿಗೂ ಒಂದು ತಪ್ಪು ಕಲ್ಪನೆನೂ ಇದೆ, ಆ್ಯಂಡ್ ಲೀಡರ್ ಅಂದ ತಕ್ಷಣ ಕಷ್ಟ ಅನ್ನೋದು ಇದೆ. ಸೊ ನೋಡೋಣ ಹೇಗೆ ಅಂತ ಹೇಳಿ. ಒಂದು ಇಲಿ ಇತ್ತಂತೆ. ಆ ಇಲಿ ಬೆಕ್ಕಿಗೆ ತುಂಬ ಹೆದರ್ತಾ ಇತ್ತಂತೆ. ಅದಕ್ಕೆ ಆ ಇಲಿ ಒಬ್ಬರು ಋಷಿ ಹತ್ರ ಹೋಗ್ಬಿಟ್ಟು, ನನ್ನನ್ನು ಬೆಕ್ಕಾಗಿ ಮಾಡಿ, ನನಗೆ ಭಯ ಇದೆ, ಅದಕ್ಕೆ ನನ್ನನ್ನು ಬೆಕ್ಕಾಗಿ ಮಾಡಿಬಿಡಿ, ನಂಗೆ ಬೆಕ್ಕಂದ್ರೆ ಭಯ ಅಂತ ಕೇಳ್ತಂತೆ. ಅದಕ್ಕೆ ಋಷಿ ಆಯಿತು ಅಂತ ಹೇಳ್ಬಿಟ್ಟು ಆ ಇಲಿನ ಬೆಕ್ಕು ಮಾಡಿದ್ರಂತೆ. ಬೆಕ್ಕು ನಾಯಿ ನೋಡಿ ಹೆದರಕ್ಕೆ ಶುರು ಮಾಡ್ತಂತೆ. ಸೊ ಅವಾಗ ಮತ್ತೆ ಬಂದ್ಬಿಟ್ಟು, ಇಲ್ಲ ಇಲ್ಲ ನಂಗೆ ಭಯ ಆಗ್ತಾ ಇದೆ, ನನ್ನನ್ನು ನಾಯಿನೇ ಮಾಡಿಬಿಡಿ, ನಂಗೆ ನಾಯಿ ಅಂದರೆ ಭಯ ಅಂತಂತೆ. ಅವಾಗ ಋಷಿ ಆಯಿತು ಅಂದ್ಬಿಟ್ಟು ನಾಯಿ ಮಾಡಿದ್ರಂತೆ. ನಾಯಿ ಮಾಡಿದ್ಮೇಲೆ ನಾಯಿನೂ ಭಯ ಪಡೋಕ್ಕೆ ಸ್ಟಾರ್ಟ್ ಆಯ್ತಂತೆ ಮನುಷ್ಯರನ್ನ ನೋಡಿ. ಸೊ ಇಲ್ಲ ಇಲ್ಲ ನಂಗೆ ಅವ್ನು ಬಂದು ಕಲ್ ತೊಗೊಂಡು ಹೊಡಿತಾ ಇದ್ದಾನೆ, ನನ್ಗೆ ಮನುಷ್ಯರು ಅಂದರೆ ಭಯ, ನನ್ನನ್ನು ಮನುಷ್ಯರು ಮಾಡಿಬಿಡು ಮಾಡಿಬಿಡಿ ಅಂತ ಹೇಳಿದ್ರಂತೆ. ಸೊ ನಾಯಿನ ಮನುಷ್ಯರು ಮಾಡಿದ್ರಂತೆ. ಕೊನೆಗೆ ಮನುಷ್ಯನು ಬಂದ್ಬಿಟ್ಟು ಹೇಳಿದ್ನಂತೆ, ನನಗೇನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ನನಗೆ ಭಯ ಆಗ್ತಾನೇ ಇದೆ, ನನ್ಗೆ ಭಯ ಹೋಗ್ತಾನೇ ಇಲ್ಲ ಅಂತ ಕೇಳಿದ್ರಂತೆ. ಯಾಕೆ ಅಂದರೆ ಇಲಿ ಬೆಕ್ಕಿಗೆ ಎದುರುತ್ತೆ, ಬೆಕ್ಕು ನಾಯಿಗೆ ಎದುರುತ್ತೆ, ನಾಯಿ ಮನುಷ್ಯಂಗೆ ಎದುರ್ತಾನೆ, ಮನುಷ್ಯ ಭಗವಂತನಿಗೆ ಎದುರ್ತಾನೆ. ಅಂದರೆ ನಾವೆಲ್ಲರೂ ಒಬ್ರಲ್ಲ ಒಬ್ರು ಒಬ್ರಿಗೆ ಹೆದರ್ತಾನೇ ಇದ್ದೀವಿ. ಅದಕ್ಕೆ ಋಷಿ ಹೇಳಿದ್ರಂತೆ, ನಿನ್ನಲ್ಲಿ ನಿನಗೆ ನಾನು ಏನೇ ಮಾಡಿದ್ರೂ ಕೂಡ ನಿನ್ನಲ್ಲಿ ಯಾವ ಪರಿವರ್ತನೆನೂ ಆಗಲ್ಲ. ಯಾಕಂದರೆ ನೀನು ದೇಹದಲ್ಲಿ ಬೇರೆ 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 ಅವತಾರಗಳನ್ನ ಏನು ತಾಳ್ತಾ ಇದೆಯಾ, ಆದರೆ ನಿನ್ನ ಹೃದಯ ಮಾತ್ರ ಇಲಿಯ ಹೃದಯನೇ ಅಂತ. ಅಂದರೆ ನಮ್ಮ ನಮ್ಮ ಹೃದಯನೇ ಚೇಂಜ್ ಆಗದೆ, ನಮ್ಮ ಒಳಗಿನ ಅಂತರಾತ್ಮ ನಾವು ಚೇಂಜ್ ಮಾಡ್ಕೊಳ್ದೆ, ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ದೆ, ನಾವು ಹೊರಗಡೆಯಿಂದ ಏನೇ ಔಟ್ಲುಕ್ ಮೇಂಟೈನ್ ಮಾಡಿದ್ರೂ ನಾವು ಯಾವತ್ತಿದ್ರೂ ಕೂಡ ಭಯ ಅನ್ನೋದು ನನ್ನ ಒಳಗಡೆನೇ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಇವ್ರು ಏನು ಹೇಳ್ತಾರೆ ಅಂದರೆ, ಸಾಕಷ್ಟು ಜನ, ಹೆಚ್ಚಿನ ಜನ ಒತ್ತಾಯದಿಂದ ಅನುಯಾಯಿಗಳಾಗ್ತಾರಂತೆ. ಫಾಲೋವರ್ಸ್ ಅಂತ ನಾವು ಹೇಳ್ತೀವಲ್ವ, ನಾವು ಇವ್ರನ್ನ ಫಾಲೋ ಮಾಡ್ತೀವಿ, ಅವ್ರನ್ನ ಫಾಲೋ ಮಾಡ್ತೀವಿ, ಅಥವಾ ಇವ್ರ ಫಾಲೋವರ್ಸ್ ನಾವು ಅಂತ ಹೇಳ್ತೀವಿ ಅಲ್ವಾ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಎಷ್ಟೋ ಜನ ಒತ್ತಾಯದಿಂದ ಫಾಲೋವರ್ಸ್ ಆಗ್ತಾರಂತೆ. ಅಂದರೆ ನನಗೆ ಇವ್ರು ಇಷ್ಟ ಅಂತ ಫಾಲೋವರ್ಸ್ ಆಗೋದಲ್ಲ, ಬೇರೆ ದಾರಿ ಇಲ್ಲದೆ ಅವ್ರನ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಂತೆ. ಅಂದರೆ ಭಯದಿಂದ ಇವ್ರನ್ನ ಬಿಟ್ಟರೆ ನಮಗೆ ಬೇರೆ ಗತಿ ಇಲ್ಲ, ಅಥವಾ ಇವ್ರ ಇವ್ರ ಜೊತೆಲಿ ಇದ್ಬಿಟ್ರೆ ನನ್ನ ಲೈಫ್ ಹೆಂಗೋ ಆಗೋಗ್ಬಿಡುತ್ತೆ, ಸುಮ್ಮನೆ ಅತ್ಲಾಗೆ ಇವ್ರನ್ನ ಫಾಲೋ ಮಾಡಿಬಿಡೋಣ, ಈ ಥರ ಒಂದು ಮೈಂಡ್ಸೆಟ್ಟಿಂದ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಇತರರನ್ನ ಗೌರವದಿಂದ ಕಾಣಿ, ಅಂದರೆ ಎಲ್ರಿಗೂ ನೀವು ರೆಸ್ಪೆಕ್ಟಿಂದ ನೋಡಿ. ಆ ರೆಸ್ಪೆಕ್ಟು ಪಾಸಿಟಿವ್ ಹೌದು, ಆದರೆ ಶರಣಾಗತಿ ಆಗಬೇಡಿ, ಶರಣಾಗತಿ ನಿಮ್ಮ ದೌರ್ಬಲ್ಯ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಅಂದರೆ ಎಲ್ಲರನ್ನೂ ಗೌರವಿಸೋಣ, ಆದರೆ ಯಾರಿಗೂ ನಾವು ಶರಣಾಗೋದು ಬೇಡ. ಶರಣಾಗೋದು ಅಂದರೆ ಸರೆಂಡರ್ ಆಗೋದು. ಈಗ ಒಂದು ಮಾತಿದೆ, ಗುರುವಿಗೆ ಏನು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ, ಕರೆಕ್ಟ್ ಅಲ್ವಾ? ಇಲ್ಲ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಒಳ್ಳೆಯದಕ್ಕೆ ಸರೆಂಡರ್ ಆಗಿ, ಆಯಿತಾ? ಆದರೆ ನಿಮ್ಮ ನಿಮ್ಮದೇ ಆದಂತಹ ಒಂದು ಅರಿವಿರುತ್ತೆ, ನಿಮ್ಮದೇ ಆದಂತಹ ಒಂದು ಜ್ಞಾನ ಇರುತ್ತೆ. ಆ ಜ್ಞಾನದಲ್ಲಿ ನೀವು ಕುರುಡರಾಗಬೇಡಿ, ಶರಣರಾಗಿ ಸರೆಂಡ್ರಾಗಿ, ಬಟ್ ನಿಮ್ಮದೇ ಆದಂತಹ ಜ್ಞಾನವನ್ನು ಭಗವಂತ ಕೊಟ್ಟು ಕಳಿಸಿದ್ದಾನೆ. ಸೊ ಅದನ್ನು ಅದ್ರ ಕಡೆಗೂ ನಿಮ್ಮ ಸಾಮರ್ಥ್ಯದ ಕಡೆಗೆ ಗಮನ ಕೊಡಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ನಾವು ಯಾವಾಗಲೂ ಕೂಡ ಶರಣಾಗ್ತೀವಿ ಅಂದರೆ ಯಾವ ಥರ ಅಂದರೆ, ನಾನು ಕಂಪ್ಲೀಟ್ಲಿ ನಿಮಗೆ ಸರೆಂಡರ್ ಆಗಿದ್ದೀನಿ ಅಂತ ಹೇಳ್ತೀವಿ. ಆದರೆ ನಾವು ಕಂಪ್ಲೀಟ್ ಸರೆಂಡರ್ ಆಗಿರೋದೂ ಇಲ್ಲ, ಮೊದಲನೇದು. ಇನ್ನೊಂದು, ಸರೆಂಡರ್ ಅಂದರೆ ಯಾವ ಥರ ಅಂದರೆ ಒಂಥರ ಗುಲಾಮರ ಥರ ಅಂತ. ಸೊ ಗುಲಾಮರ ಥರ ನೀವು ಆಗಕ್ಕೆ ಹೋದರೆ ಯಾವತ್ತೂ ಕೂಡ ನನಗಿಂತ ಇನ್ನೊಬ್ಬ ವ್ಯಕ್ತಿ ದೊಡ್ಡವನು, ನನಗಿಂತ ಇನ್ನೊಬ್ಬನಿಗೆ ನಾಲೆಜ್ ಇದೆ, ನನಗಿಂತ ಆ ವ್ಯಕ್ತಿ ಏನು ಕರೆಕ್ಟಾಗಿ ಮಾಡ್ತಾರೆ, ನನಗಿಂತ ಅವ್ರ ಮೇಲೆ ನಂಬಿಕೆ ಇದೆ ಅನ್ನೋಕ್ಕೆ ಶುರು ಮಾಡಿದ್ರೆ ನಮ್ಮ ಮೇಲೆ ಭಗವಂತ ನಮಗೆ ಕೊಟ್ಟಿರೋ ಅಂಥ ಒಂದು ನಮ್ಮ ಆತ್ಮದ ಮೇಲೆ ನಾವೇ ಅಗೌರವ ಮಾಡ್ಕೊಂಡಂಗೆ. ಹಾಗಂತ ಯಾರಿಗೂ ನಾವು ರೆಸ್ಪೆಕ್ಟ್ ಮಾಡಬಾರ್ದು, ಯಾರ ಮಾತನ್ನು ಕೇಳಬಾರ್ದು, ಗುರುಗಳ ಮಾತನ್ನ ಕೇಳಬಾರ್ದು ಅಂತ ಇಲ್ಲಿ ಹೇಳ್ತಾ ಇಲ್ಲ. ಇಲ್ಲಿ ಹೇಳ್ತಿರೋದೇನೆಂದರೆ, ನೀವು ಯಾರೇ ಮಾತನ್ನ ಕೇಳಿ ನಿಮ್ಮದು ಅಂತ ಒಂದು ಜ್ಞಾನ ಇರುತ್ತೆ, ನಿಮಗಿಂತ ಎಲ್ಲರೂ ದೊಡ್ಡವರು ಅಂತ ನಿಮ್ಮನ್ನ ನೀವು ಕೀಳಿರಿಮೆ ಮಾಡ್ಕೋಬೇಡಿ, ಎಲ್ರಿಂದನೂ ಕಲೀರಿ, ಆದರೆ ನಿಮ್ಮ ಜ್ಞಾನವನ್ನು ನಿಮ್ಮ ಜೊತೆಲಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ನಾವು ಹುಟ್ಟಿರೋದು ಫಾಲೋ ಮಾಡೋಕ್ಕಲ್ಲ, ನಮ್ಮೆಲ್ಲರಲ್ಲೂ ನಾಯಕತ್ವದ ಗುಣ ಇದೆ, ಎಲ್ಲರಲ್ಲೂ ಇದೆ. ಓಕೆ, ಆದರೆ ನಮ್ಮ ಯಾವುದೋ ಒಂದು ಕೆಲಸ ಮಾಡುವಂಥ ರೀತಿಯಲ್ಲಿ ನಮ್ಮ ಆಲೋಚನೆಗಳಿಂದ ನಾವು ಬರೀ ಇನ್ನೊಬ್ಬರನ್ನ ಫಾಲೋ ಮಾಡೋ ಥರ ಆಗ್ಬಿಟ್ಟಿರ್ತೀವಿ. ಅಂದರೆ ಅವ್ರು ಹೇಗೆ ಡ್ರೆಸ್ ಹಾಕ್ತಾರೆ ನಾನು ಹಾಗೆ ಡ್ರೆಸ್ ಹಾಕ್ತೀನಿ, ಅವ್ರು ಹೇಗೆ ಮಾತಾಡ್ತಾರೆ ನಾನು ಹಾಗೆ ಮಾತಾಡ್ತೀನಿ, ಅವ್ರು ಏನು ತಿಂತಾರೆ ನಾನು ಅದನ್ನೇ ತಿಂತೀನಿ. ನೀವು ಏನೇ ಮಾಡಿ ಅವ್ರು ಹೇಳಿದ್ದನ್ನು, ಬಟ್ ಅದನ್ನು ಪರಿಶೀಲಿಸಿ ಮಾಡಿ. ಇವ್ರು ಹೇಳ್ತಾ ಇರೋದು ಸರಿನಾ, ಇದನ್ನು ನಾನು ಮಾಡಬಹುದಾ, ಇದನ್ನು ನಾನು ಮಾಡೋದ್ರಿಂದ ನನಗೆ ಲಾಭ ಇದೆಯಾ, ನಾನು ಇನ್ನಷ್ಟು ಏನು ಉನ್ನತ ಮಟ್ಟಕ್ಕೆ ಬೆಳಿಬೋದಾ ಅಂತ ನೋಡಿ ಮಾಡಿ ಅಂತ ಹೇಳ್ತಿದ್ದಾರೆ. ಒಂದು ಸಂಸ್ಥೆ ಆಗಿರಲಿ ಅಥವಾ ವ್ಯಕ್ತಿ ಆಗಿರಲಿ, ಎಲ್ರಿಗೂ ಕೂಡ ಅವರೇ ಗ್ರೇಟ್ ಅಂತ ಅನ್ಕೋಬೇಡಿ, ನೀವು ಕೂಡ ಗ್ರೇಟ್ ಆಗಿರ್ತೀರಾ. ಬರೀ ಅವರೇ ಗ್ರೇಟ್ ಅನ್ಕೊಂಡ್ಬಿಟ್ರೆ ನಿಮ್ಮ ಗ್ರೇಟ್ನೆಸ್ನ ನೀವು ಮರ್ತೋಗ್ತೀರಾ. ಹಾಗಾಗಿ ನಿಮ್ ನಿಮ್ಮಲ್ಲೂ ಕೂಡ ಅವರಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಅವರಲ್ಲಿ ಒಂದು ಶಕ್ತಿ ಇದೆ ಅಂತ ಏನು ನೋಡ್ತಿದ್ದೀರಾ, ಆ ಶಕ್ತಿ ನಿಮ್ಮಲ್ಲೂ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮಗೆ ಯಾರೋ ಒಬ್ಬರು ನಮ್ಮ ಬಾಸ್ ಅಂತ ನಾವು ಅಂತೀವಿ ಅಲ್ವಾ, ಬಾಸ್ ಅಂತ ಇರ್ತಾರೆ. ಆದರೆ ಎಷ್ಟೋ ಜನ ಬಾಸ್ಗಿಂತನೂ ಹೆಚ್ಚು ಸಾಮರ್ಥ್ಯ ಹೊಂದಿರೋರು ಇರ್ತಾರೆ. ಬಟ್ ಬಾಸ್ ಅಂದ ತಕ್ಷಣ ನಾವು ಅವ್ರಿಗೆ ಸರೆಂಡರ್ ಆಗಬೇಕು ಅಂತ ಅಲ್ಲ, ನಮ್ಮಲ್ಲೂ ಕೂಡ ಅವರಲ್ಲಿ ಇರೋದಕ್ಕಿಂತ ಹೆಚ್ಚು ಸಾಮರ್ಥ್ಯ ಇರುತ್ತೆ ಅನ್ನೋದನ್ನ ಮರಿಬೇಡಿ. ನಿಮ್ಮಲ್ಲೂ ಒಂದು ಸಾಮರ್ಥ್ಯ ಇದೆ ಅಂತ ಅರ್ಥ ಮಾಡ್ಸಕ್ ನಮ್ಗೆ ಇದನ್ನ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದನ್ನ ಹೇಗೆ ನಾವು ತಗೋಬೋದು ಅಂತ ಹೇಳ್ತಿದ್ದಾರೆ ಅಂದ್ರೆ, ಒಬ್ಬರಲ್ಲಿ ಒಂದು ವ್ಯಕ್ತಿತ್ವ, ಒಂದು ತುಂಬಾ ಚೆನ್ನಾಗಿರುವಂಥ ವ್ಯಕ್ತಿತ್ವ ಒಬ್ಬ ವ್ಯಕ್ತಿಯಲ್ಲಿ ಇದೆ ಅಂದ್ರೆ ಆ ವ್ಯಕ್ತಿತ್ವವನ್ನ ನೀವು ಆಗಕ್ಕೆ ಸಾಧ್ಯ ಇದೆ. ಅವ್ರ ಥರ ಆಗೋದಲ್ಲ, ಅವರಲ್ಲಿರುವಂತಹ ವ್ಯಕ್ತಿತ್ವಗಳನ್ನ, ಗುಣಗಳನ್ನ ನಾನು ಕಲಿಯುವಂಥ ಸಾಧ್ಯತೆ ಇದೆ. ಅವರು ಅವ್ರು ಹೇಳಿದ್ದನ್ನು ಫಾಲೋ ಮಾಡೋದಲ್ಲ, ಕಲಿಯುವಂಥ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಒಬ್ರು ವ್ಯಕ್ತಿತ್ವವನ್ನ ನೀವು ಕೂಡ ನಿಮ್ಮ ವ್ಯಕ್ತಿತ್ವ ಏನು ವ್ಯಕ್ತಿತ್ವನ್ನಾಗಿ ಮಾಡ್ಕೋಬೋದು. ಹಾಗೇನೆ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಸಾಧನೆ ಮಾಡ್ಬೋದು. ಒಬ್ಬ ವ್ಯಕ್ತಿ ಕೈಲಿ ಸಾಧ್ಯ ಇದೆ ಅಂದ್ರೆ ನಿಮಗೂ ಸಾಧ್ಯ ಇದೆ. ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದಾರೆ, ಒಬ್ಬ ವ್ಯಕ್ತಿಗೆ ಏನ್ ಸಾಧ್ಯವೋ ಅದು ಎಲ್ಲ ಮನುಷ್ಯರಿಗೂ ಸಾಧ್ಯ ಇದೆ. ಒಬ್ಬ ಮನುಷ್ಯನಿಗೆ ಏನ್ ಸಾಧ್ಯವೋ ಅದು ಎಲ್ಲರೂ ಮಾಡಬಲ್ಲರು, ಇನ್ನೂ ಚೆನ್ನಾಗಿ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಶ್ರೀಮಂತರು ಅವ್ರು ಮಾತ್ರ ಶ್ರೀಮಂತರು ಅಲ್ಲ, ನಾನು ಶ್ರೀಮಂತರಾಗಬಹುದು. ಅವನ ಕೈಲಾಗಿದೆ ಅಂದ್ರೆ ನನ್ನ ಕೈಲೂ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ಯಾರು ಮಾಡಿಲ್ಲ ಅಂತ ಅನ್ಕೊಳ್ಳೋಣ, ಎಕ್ಸಾಂಪಲ್, ಆಗ ನಾವು ಒಪ್ಕೊಳ್ಳೋಣ ನಮಗೂ ಮಾಡೋಕ್ಕಾಗಲ್ಲ ಅಂತ, ಅಟ್ಲೀಸ್ಟ್ ಅಟ್ಲೀಸ್ಟ್ ಒಪ್ಕೊಳ್ಳೋಣ. ಬಟ್ ಅಟ್ಲೀಸ್ಟ್ ಒಬ್ಬನ ಕೈಲಿ ಆಗಿದೆ ಅಂದ್ರೆ ನನಗೂ ಆಗುತ್ತೆ. ಪ್ರತಿ ಕೆಲಸನೂ ಅಷ್ಟೇ ಅಲ್ವಾ, ಯಾರೋ ಒಬ್ಬರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮುಂದಕ್ಕೆ ಹೋಗ್ತಾರೆ, ಅವ್ರು ಹೋದ ಮೇಲೆ ಮಿಕ್ಕವರೆಲ್ಲ ಕೂಡ ಅವ್ರಿಗಾಗಿದೆ, ನಾನು ಆ ಒಂದು ಫೀಲ್ಡಿಗೆ ಹೋಗ್ತೀನಿ, ನಾನು ಆ ಕ್ಷೇತ್ರಕ್ಕೆ ಹೋಗ್ತೀನಿ, ಅವ್ನು ಮಾಡಿದ್ದಾನೆ ನಾನು ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾರೆ ಎಲ್ಲವೂ ಕೂಡ. ಅಂದರೆ ಒಬ್ರ ಕೈಲಿ ಆಗುತ್ತೆ ಅಂದರೆ ಎಲ್ರ ಕೈಲೂ ಆಗುತ್ತೆ. ಆದರೆ ಆ ಒಬ್ಬ ವ್ಯಕ್ತಿ ಮಾಡ್ತಾ ಇರುವಂತಹ ಪ್ರಯತ್ನಗಳನ್ನ ನಾನು ಮಾಡ್ತಾ ಇರಲ್ಲ ಅಷ್ಟೇ. ಸುಮ್ಮನೆ ಫಾಲೋ ಮಾಡೋದ್ರಲ್ಲಿ ಏನೂ ಯೂಸ್ ಇಲ್ಲ. ಅದನ್ನ ನಾನು ಜ್ಞಾನವನ್ನು ಕಲಿತು ಅಳವಡಿಸ್ಕೊಂಡು ನನ್ನ ಜೀವನದಲ್ಲಿ ಇನ್ನಷ್ಟು ಸಮರ್ಥಕವಾಗಿ ನನ್ನ ಜೀವನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅವರು ಏನು ಹೇಳ್ತಾ ಇದ್ದಾರೆ ಇನ್ನೊಂದು ವಿಚಾರ ಅಂತಂದರೆ, ಶರಣಾಗತಿ ಆಗಿ, ಆದರೆ ತಲೆ ತಗ್ಸಿ ಗುಲಾಮರಾಗಬೇಡಿ, ತಲೆ ಎತ್ತಿ ಶರಣಾಗತಿ ಆಗಿ, ತಲೆ ಎತ್ತಿ ನೀವು ಶರಣಾಗತಿ ಆಗಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅವರು ನೀವು ಹುಟ್ಟಬೇಕಾದ್ರೆ ಒಬ್ಬ ಮನುಷ್ಯ ಹೇಗೆ ಹುಟ್ಟುತ್ತಾನೋ, ಒಂದು ಗಂಡು ಹೆಣ್ಣಿನಿಂದ ಒಬ್ಬ ಒಂದು ಮಗು ಹುಟ್ಟುತ್ತೆ ಅಲ್ವಾ, ಅದೇ ರೀತಿನೇ ನೀವು ಹುಟ್ಟಿರೋದು. ಎಲ್ಲ ಮನುಷ್ಯರು ಹೇಗೆ ಹುಟ್ಟಿದಾರೋ ಹಾಗೆ ನೀವು ಹುಟ್ಟಿದ್ದೀರಾ. ಓಕೆ, ಎಲ್ಲರೂ ಹೇಗೆ ಬಂದಿದ್ದಾರೆ ಹಾಗೆ ನೀವು ಬಂದಿದ್ದೀರಾ ಅಂದರೆ ನಿಮ್ಮಲ್ಲೂ ಕೂಡ ಆ ಒಂದು ವ್ಯಕ್ತಿತ್ವ, ಆ ಒಂದು ಗುಣ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಬ್ರ ಕೈಲಾಗತ್ತೆ ಅಂದರೆ ಎಲ್ಲರ ಕೈಲೂ ಸಾಧ್ಯ. ಹಾಗಾಗಿ ಇಲ್ಲಿ ನಾವು ಒಬ್ಬರನ್ನ ಫಾಲೋ ಮಾಡೋಕ್ಕೆ ಹುಟ್ಟಿರೋದಲ್ಲ, ನಾ ನಮ್ಮಲ್ಲೂ ಕೂಡ ಲೀಡರ್ಶಿಪ್ ಒಂದು ಕ್ವಾಲಿಟೀಸ್ ಇರುತ್ತೆ ಅನ್ನೋದನ್ನ ಹೇಳ್ತಿದ್ದಾರೆ. ಸೊ ಇಲ್ಲಿ ನಾವು ನೋಡ್ಬೋದು, ಫಾಲೋ ಅಂದರೆ ನಾವೇನು ಮಾಡ್ತಿರ್ತೀವಿ ಗೊತ್ತಾ, ಯಾವುದೋ ಒಂದು ವ್ಯಕ್ತಿನ ಇವ್ರನ್ನ ನಾವು ಫಾಲೋ ಮಾಡ್ತೀವಿ ಅಂತ ಇರುತ್ತೆ, ಅಥವಾ ಇವ್ರ ಅಭಿಮಾನಿ ಅಂತ. ಈಗ ನಮ್ಮೆಲ್ರಿಗೂ ಗೊತ್ತಿರೋ ಪ್ರಕಾರ ಪುನೀತ್ ರಾಜ್ಕುಮಾರ್ ಸರ್ ಅಂದರೆ ಎಲ್ರಿಗೂ ಕೂಡ ಒಂದು ಪ್ರೀತಿ ಇದೆ, ಅಭಿಮಾನ ಇದೆ, ನಾನು ಅವ್ರ ಫಾಲೋವರ್ಸ್ ಅಂತ ಹೇಳ್ತೀವಿ ಅಲ್ವಾ? ಆದರೆ ಫಾಲೋವರ್ಸ್ ಅಂದರೆ ಏನು? ಅವ್ರನ್ನ ಸುಮ್ಮನೆ ನಾವು ಟ್ವಿಟ್ಟರಲ್ಲೋ ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲೋ ಅವ್ರ ಮೂವಿಗಳಿಗೆ ಹೋಗೋದು ಅಥವಾ ಅವರ ಮೂವಿಗಳಿಗೆ ನಾವು ಜನರಿಗೆ ಪ್ರಚಾರ ಮಾಡೋದಲ್ಲ ಫಾಲೋವರ್ಸ್ ಅಂದರೆ. ಅವರ ವ್ಯಕ್ತಿತ್ವಗಳನ್ನು ಫಾಲೋ ಮಾಡಬೇಕು ನಾವು, ಅವ್ರು ಮಾಡಿರುವಂತಹ ಕೆಲಸಗಳನ್ನು ಫಾಲೋ ಮಾಡಬೇಕು ನಾವು. ಹಾಗಂತ ಎಲ್ಲನೂ ಅಲ್ಲ, ಯಾವುದು ನಿಜ ನನ್ನ ಒಂದು ಜ್ಞಾನದ ಪ್ರಕಾರ ಪರಿಶೀಲಿಸಿ ಯಾವುದನ್ನ ನಾನು ಆ ವ್ಯಕ್ತಿಯಿಂದ ತಗೊಂಡು ನಾನು ಅಳವಡಿಸ್ಕೋಬೇಕು ಅಂತ ಹೇಳಿ ಅಳವಡಿಸ್ಕೊಂಡ್ರೆ ಮಾತ್ರನೇ ನಾವು ಫಾಲೋ ಮಾಡ್ತಾ ಇದ್ದೀವಿ ಅನ್ನೋದಕ್ಕೂ ಕೂಡ ಒಂದು ಅರ್ಥ ಇರುತ್ತೆ. ಅದಕ್ಕೆ ನೀವು ಸುಮ್ಮನೆ ಫಾಲೋ ಮಾಡೋಕ್ಕಲ್ಲ ಹುಟ್ಟಿರೋದು, ನಿಮ್ಮಲ್ಲೂ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇದೆ, ಎಲ್ಲರ ವ್ಯಕ್ತಿತ್ವದಿಂದ ಕಲೀರಿ, ಆದರೆ ಅವರನ್ನೇ ಫಾಲೋ ಮಾಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಈಗ ನಾವು ನೀವು ಎಲ್ಲರೂ ಯೋಚನೆ ಮಾಡೋಣ, ಎಲ್ಲೆಲ್ಲಿ ನಾವು ಒಬ್ಬರನ್ನ ಫಾಲೋ ಮಾಡ್ತಾ ಇದ್ದೀವಿ ಆ್ಯಂಡ್ ಫಾಲೋ ಅಂದರೆ ಯಾವ ಥರ ಫಾಲೋ ಮಾಡ್ತಾ ಇದ್ದೀವಿ ಅಂತಲೂ ನೋಡೋಣ. ಆ್ಯಂಡ್ ಅದ್ರ ಜೊತೆಗೆ ಬರೀ ಫಾಲೋ ಮಾಡಿಕೊಂಡು ನನ್ನ ಜ್ಞಾನ ನನ್ನ ಅರಿವನ್ನ ಬಿಟ್ಟು ಒಬ್ರು ಏನು ಹೇಳ್ತಾರೆ ಅದನ್ನೇ ಮಾಡ್ತಾ ಇದ್ದೀವಾ ಅಥವಾ ನನ್ನ ಸ್ವಂತ ಬುದ್ಧಿಯನ್ನು ಕೂಡ ನಾನು ಉಪಯೋಗಿಸ್ಕೊತಾ ಇದ್ದೀನಾ? ಎಲ್ಲರಿಂದ ಕೇಳಿಸ್ಕೊಳ್ಳೋಣ, ಆದರೆ ಪರಿಶೀಲಿಸಿ ನಾವೇನು ಮಾಡಬೇಕು ಅದನ್ನು ಮಾಡೋಣ ಅನ್ನೋದು ಈ ಒಂದು chapter ನ ಸಾರಾಂಶ. ಸೊ ಇವತ್ತಿಂದ ನಾವು ಯೋಚನೆ ಮಾಡೋಣ, ನಾವೇನು ಮಾಡ್ತಿದ್ದೀವಿ ಅಂತ ಯೋಚನೆ ಮಾಡಿ ಪರಿಶೀಲಿಸಿ ಲೈಫ್ನ ಲೀಡ್ ಮಾಡೋಣ. Thank you.